ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು TATA intra V30 ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್, ಗಾಡಿ ಕಳಿಸ್ಕೊಟ್ಟಿದ್ದೆ ಸರ್.
ಮಾಡಲ್ ಎಷ್ಟಿತ್ತು ಗಾಡಿ?
ಸರ್, 22 ಸರ್.
ಓನರ್ನ?
ಫಸ್ಟ್ ಓನರ್ ಇಲ್ಲ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್. 3 2 ತಿಂಗಳಾಯ್ತು ಸರ್ ಇನ್ಸೂರೆನ್ಸ್ ಕಟ್ಟಿ.
ಹಾಂ.
ಲ್ಯಾಪ್ಸ್ FC ಏನು ಒಂದು ತಿಂಗಳಿದೆ ಸರ್.
ಹ್ಞೂ, ಲೋನ್ ಐತಾನ?
ಹಾಂ, ಲೋನ್ ಇದೆ ಸರ್.
ನೀವು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
Loan continue.
ಹಾಂ ಸರ್.
ತಿಂಗಳಿಗೆ ಎಷ್ಟು ಬರ್ತದೆ EMI?
Sir, 18,000ದ ಚಿಲ್ಲರೆ ಬರ್ತದೆ ಸರ್.
18.
230 ಬರ್ತದೆ ಸರ್.
ತಿಂಗಳಿಗೆ ಎಷ್ಟು ಬರ್ತದೆ ಇದು? 18,200?
18,230 ರೂಪಾಯಿ ಸರ್.
ಎಷ್ಟು ವರ್ಷ ಮಾಡ್ಸಿದ್ದೀರಾ?
ಸರ್, 5 ವರ್ಷ ಮಾಡಿಸಿದ್ವಿ ಸರ್.
ನೀನು ನಂದಿನಿ ಏನು ಏನಿದೆ ಮಿಲ್ಕು?
ಸರ್, ಅದು Sangam milk sir.
Sangam milk. Company ಗಾಡಿನ, ಪ್ರೈವೇಟ್ ಗಾಡಿನ?
ಸರ್, ಪ್ರೈವೇಟ್ ಇದೆ ಸರ್.
ಪ್ರೈವೇಟೇನಾ?
ಹಾಂ ಸರ್.
ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಬೆಳಗಾಂ ಡಿಸ್ಟಿಕ್ಕು, ಚಿಕ್ಕೋಡಿ ತಾಲೂಕು.
ಹ್ಞೂ.
ನಣದಿವಾಡಿ.
ನಂದಿ?
ನಣದಿವಾಡಿ.
ನಂದಿ ವಾಡಿ ಅಂತನಾ?
ಹಾಂ ಸರ್.
ಹಿಂದ್ಗಡೆ ಐತೆ ಎಲ್ಲ ಚೆನ್ನಾಗಿದೆ ಕಂಟೈನರ್ ಬಾಡಿ?
ಹಾಂ ಸರ್, ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಒಳಗಡೆ?
ಸರ್, ಎಕ್ಸ್ಟ್ರಾ ಏನಿಲ್ಲ ಸರ್, ಕಂಪ್ನಿಯಿಂದ ಬಂದು ಅದೇ ಇದೆ ಸರ್.
ಹಾಂ ಹಾಂ, ಅದು ಬಿಟ್ಟರೆ ಏನು ಮಾಡಿಸಿಲ್ಲ?
ಇಲ್ಲ ಸರ್, ಏನಿಲ್ಲ ಸರ್.
ಎಷ್ಟು ಕೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, ಲೋನ್ ಕಂಟಿನ್ಯೂ ಕೊಟ್ಟು ಸರ್, 1 ಲಕ್ಷ ಗಾಡಿ ಇದೆ ಸರ್.
1 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಇದನ್ನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್, ಬಂದರೆ ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಒಂದು 80,000 ಕೊಟ್ಟರೆ ಕೊಡ್ತೀರಾ ಹಾಗಾದ್ರೆ?
ಹಾಂ ಸರ್.
80,000 ಕೊಟ್ಟರೆ ಲೋನ್ ಕಂಟಿನ್ಯೂ.
ಹಾಂ ಸರ್, ಇನ್ನೂ 35 ಕಂತು ಸರ್.
ನಿಮ್ಮ 35 ಇದೆಯಾ?
ಬಾಕಿ. ಹಾಂ ಸರ್, 25 ಕಂತು ಕಟ್ಟಿದ್ದೀವಿ ಸರ್, ಇನ್ನೂ 35 ಇದೆ ಸರ್.
ಹ್ಞೂ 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 ಎಂಟು ಎಷ್ಟು? 18, 18,200?
ಹಾಂ, 18,230 ಸರ್.
30. ಹಂಗೆ ಲೋನ್ ಕಂಟಿನ್ಯೂ 80,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ನನ್ನ ಗಾಡಿ?
Sir, all over Belgaum district ಬಂದರೆ ಚೆನ್ನಾಗಿರ್ತದೆ ಸರ್.
ಹ್ಞೂ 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 ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
Okay sir, thank you sir.
Thank you.